Rafale ಯುದ್ಧ ವಿಮಾನದಲ್ಲಿ ಮೋದಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಪ್ರಧಾನಿ ಮೋದಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ supreme court. ಇದರಲ್ಲಿ ಯಾವುದೇ ರೀತಿಯ ಅವ್ಯವಹಾರ ಆಗಿಲ್ಲ. rafale ತೀರ್ಪಿನ ಬೆನ್ನಲ್ಲೇ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದೆ. ವಾಕ್ ಪ್ರಹಾರ ಶುರು ಮಾಡಿದೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಈಗ rafale ವಾರ್ ಆರಂಭಿಸಿದೆ. ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ Amit Shah ವಾಗ್ದಾಳಿ ನಡೆಸಿದರೆ rafale deal ಅನ್ನು ಇಟ್ಟುಕೊಂಡು ದೇಶದ ಮಾನ ಮರ್ಯಾದೆಯನ್ನು ಹರಾಜಾಕಿದ್ದಾರೆ ರಾಹುಲ್ ಗಾಂಧಿ. ಜನರಿಗೆ ಸುಳ್ಳು ಹೇಳಿದ್ದಕ್ಕಾಗಿ ಈಗ ದೇಶದ ಕ್ಷಮೆಯನ್ನ ಕೇಳಬೇಕು, ದೇಶದ ಮರ್ಯಾದೆಯನ್ನ ಪ್ರಪಂಚದಲ್ಲಿ ಹಾಳು ಮಾಡೋ ಪ್ರಯತ್ನ ಮಾಡಿದ್ರೆ ನಿಮಗೆ rafale ಮಾಹಿತಿ ಸಿಕ್ಕಿದ್ದೆಲ್ಲಿಂದ, ನೀವು ಯಾಕೆ ಸುಳ್ಳು ಹೇಳ್ತಾ ಪ್ರಚಾರ ಮಾಡಿದ್ರಿ, supreme court ತೀರ್ಪು ಈಗ ನಿಮಗೆ ಕಪಾಳ ಮೋಕ್ಷ ಕೊಟ್ಟಿದೆ ಅಂತ Amit Shah ತಿರುಗೇಟನ್ನು ಕೊಟ್ಟಿದ್ದಾರೆ. ಕಪಾಳ ಮೋಕ್ಷದ ವಿಚಾರವನ್ನು ಪ್ರಸ್ತಾಪಿಸುವ ಮೂಲಕ ಬಿಜೆಪಿ ವಾಗ್ದಾಳಿ ನಡೆಸಿದೆ. ಸುಪ್ರೀಂ ತೀರ್ಪಿನ ಬಳಿಕ ಸದನ ಸಮಿತಿಗೆ ಆಗ್ರಹಿಸಿದೆ ಕಾಂಗ್ರೆಸ್. ಆದರೆ ಕಾಂಗ್ರೆಸ್ ಆಗ್ರಹವನ್ನ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ ಸ್ಪಷ್ಟವಾಗಿ ತಳ್ಳಿ ಹಾಕಿದೆ. ರಾಜಕೀಯ ಲಾಭಕ್ಕಾಗಿ ಸುಳ್ಳು ಹೇಳಿದ್ದಕ್ಕೆ ರಾಹುಲ್ ಗಾಂಧಿ ಮೊದಲು ಕ್ಷಮೆಯನ್ನು ಯಾಚಿಸಬೇಕು, ಅದನ್ನ ಬಿಟ್ಟು ಈಗ ತನಿಖೆಗೆ ಒತ್ತಾಯ ಮಾಡ್ತಕ್ಕಂಥ ಎಷ್ಟು ಸರಿ ಅಂತ ಹೇಳಿ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಸಂಜೆ 4 ಗಂಟೆಗೆ ಮತ್ತೊಂದು ಮೆಗಾ ಸುದ್ದಿಗೋಷ್ಠಿ ಕೇಂದ್ರ ಸಚಿವರಾದಂಥ ಅರುಣ್ ಜೇಟ್ಲಿ ನಡೆಸ್ತಾರೆ. ಕೇಂದ್ರ ಸಚಿವರಿಂದ ಜಂಟಿ ಸುದ್ದಿಗೋಷ್ಠಿ ಶುರು ಆಗುತ್ತೆ. ವಿತ್ತ ಸಚಿವರು ಹಾಗೆ ರಕ್ಷಣಾ ಸಚಿವರಿಂದ 4 ಗಂಟೆಗೆ ಈ rafale ವ್ಯವಹಾರದ ಬಗ್ಗೆ, rafale ವಿಚಾರದ ಬಗ್ಗೆ ಜಂಟಿ ಸುದ್ದಿಗೋಷ್ಠಿಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಅದಕ್ಕೂ ಮೊದಲು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ Amit Shah 1 ಗಂಟೆಗೆ ಪತ್ರಿಕಾಗೋಷ್ಠಿಯಲ್ಲಿ ನೇರವಾಗಿ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸುಳ್ಳು ಪ್ರಚಾರ ಮಾಡಿ ಪ್ರಧಾನಿ ಮೋದಿ ಮತ್ತು ಭಾರತದ ಇಮೇಜಿಗೆ ಧಕ್ಕೆ ತಂದಿದ್ದಾರೆ. ಅಷ್ಟೇ ಅಲ್ಲ, ದೇಶದ ಜನರನ್ನ ದಾರಿ ತಪ್ಪಿಸಿದ್ದಾರೆ. ದೇಶದ ಜನರಿಗೆ ಮತ್ತು ಸೈನಿಕರಿಗೆ ಕ್ಷಮೆಯನ್ನ ಕೇಳಬೇಕು ರಾಹುಲ್ ಗಾಂಧಿ ಅಂತೇಳಿ Amit Shah ಕಪಾಳ ಮೋಕ್ಷ ನಡೆಸಿದರು.
कांग्रेस अध्यक्ष श्री राहुल गांधी जी ने देश की जनता की और देश की सेना की माफी मांगनी चाहिए कि उन्होंने सेना के जवानों के अंदर संदेह खड़ा करने का भी प्रयास किया है और देश की जनता को भी गुमराह करने का प्रयास किया है। देश की सुरक्षा के लिए जरूरी एयरक्राफ्ट खरीदने की प्रक्रिया को रोककर देश की सुरक्षा को भी उन्होंने खतरे में डालने का प्रयास किया है। इसलिए श्री राहुल गांधी जी ने देश।